ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಈಗ ಆಲ್ರೆಡಿ ಪೊಲೀಸ್ ವಿಚಾರಣೆಯನ್ನು ಎದುರಿಸ್ತಾ ಇದ್ದಾರೆ. ಒಂದು ಕಡೆ ಪೊಲೀಸ್ ವಿಚಾರಣೆಯನ್ನು ಎದುರಿಸ್ತಾ ಹೋದಂಥ ಸಂದರ್ಭದಲ್ಲೇ ದಿನ ಕಳೆದಂತೆ ಒಂದೊಂದು ಹೊಸ ಹೊಸ ತಿರುವು ಈ ಒಂದು ಪ್ರಕರಣ ಪಡೆದುಕೊಳ್ತಾ ಇದೆ. ಆರಂಭದಲ್ಲಿ ನಟ ದರ್ಶನ್ ಈ ಒಂದು ಹತ್ಯೆ ಪ್ರಕರಣದಲ್ಲಿ ಭಾಗಿಯಾಗಿಲ್ಲ ಅನ್ನುವಂಥದ್ದು ಕಂಡು ಬಂದಿತ್ತಾದ್ರೂ ವಿಚಾರಣೆ ಸಂದರ್ಭದಲ್ಲಿ ಹೌದು, ನಾನು ಈ ಹತ್ಯೆ ಆದಂಥ ಸಂದರ್ಭದಲ್ಲಿ ನನ್ನ ಹೆಸರು ಎಲ್ಲೂ ಬರಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಮೂವತ್ತು ಲಕ್ಷವನ್ನು ಕೊಟ್ಟಿದ್ದೆ ಅಂಥೇಳಿ ಸ್ವತಃ ಹೇಳಿಕೆಯನ್ನು ನಟ ದರ್ಶನ್ ಕೊಟ್ಟಿದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಚಾಲೆಂಜಿಂಗ್ ಸ್ಟಾರ್ ಆಗಿರುವಂತಹ, ಜೊತೆಗೆ ಬಾಕ್ಸ್ ಆಫೀಸ್ನ ಸುಲ್ತಾನ್ ಆಗಿರುವಂತಹ ದರ್ಶನ್ ಅವರನ್ನು ಕೊಲೆ ಪ್ರಕರಣದಲ್ಲಿ ಬಚಾವ್ ಮಾಡಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಸಾಕಷ್ಟು ಪ್ರಯತ್ನಗಳು ನಡೀತಾ ಇದ್ದಾವೆ. ಒಂದು ಕಡೆ ಸಚಿವರಾಗಿ ಆಗಿರ್ಬೋದು ಅಥವಾ ಶಾಸಕರು ಆಗಿರ್ಬೋದು, ಎಲ್ಲರೂ ಕೂಡ ಸಿ ಎಂ ಮೇಲೆ ಒತ್ತಡ ಹೇರುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಇದಕ್ಕೆ ಪ್ರಮುಖವಾದಂಥ ಕಾರಣ ಏನು ಅಂತಂದರೆ, ಒಂದಷ್ಟು ಜನ ಸಚಿವರಾಗಿರ್ಬೋದು, ಶಾಸಕರು, ಬಿ ಜೆ ಪಿ ಆಗಿರ್ಬೋದು, ಹಾಗೆಯೇ ಕಾಂಗ್ರೆಸ್ನ ಶಾಸಕರು ನಟ ದರ್ಶನ್ ಮೇಲೆ ಹೂಡಿಕೆಯನ್ನು ಮಾಡಿದ್ದಾರೆ. ಅಂದರೆ ಹಣವನ್ನು ವಿನಿಯೋಗ ಮಾಡಿದ್ದಾರೆ ಮುಂಬರುವಂಥ ಸಿನಿಮಾಗಳಿಗೆ ಅನ್ನುವಂಥದ್ದು ಮಾಹಿತಿ ಸಿಗ್ತಾ ಇದೆ. ಹೀಗಾಗಿ ಅವರನ್ನು ಅರೆಸ್ಟ್ ಮಾಡಿದ್ದೇ ಆದಲ್ಲಿ ಅಥವಾ ಅವರನ್ನು ಈ ಒಂದು ಪ್ರಕರಣದಲ್ಲಿ ಸಿಕ್ಕಿಸಿದ್ದೇ ಆದಂಥ ಸಂದರ್ಭದಲ್ಲಿ ಅಥವಾ ಇವರ ಕೈವಾಡ ಇದೆ ಅನ್ನುವಂಥದ್ದು ಸಾಬೀತಾದರೆ ಅವರ ಸಿನಿಮಾಗಳು ಸ್ಥಗಿತಗೊಳ್ಳುತ್ತೆ, ಜೊತೆಗೆ ಕೊಟ್ಟಿರುವಂಥ ಹಣನೂ ಕೂಡ ಹೋಗುತ್ತೆ ಅನ್ನುವಂಥ ಆತಂಕ ಒಂದಷ್ಟು ಜನ ಸಚಿವರು ಮತ್ತು ಶಾಸಕರಲ್ಲಿ ಇರುವಂಥದ್ದು. ಹೀಗಾಗಿಯೇ ಈ ಒಂದು ಪ್ರಕರಣದಲ್ಲಿ ನಟ ದರ್ಶನ್ ಅವರನ್ನು ಸಂಪೂರ್ಣವಾಗಿ ಕೈ ಬಿಡಬೇಕು, ಈ ಒಂದು ಪ್ರಕರಣದಲ್ಲಿ ಅವರ ಅವರು ಭಾಗಿ ಆಗಿಲ್ಲ ಅನ್ನುವಂಥದ್ದನ್ನು ಸಾಬೀತುಪಡಿಸಬೇಕು ಅನ್ನುವಂಥ ನಿಟ್ಟಿನಲ್ಲಿ, ಹಾಗೆಯೇ ಅವರನ್ನು ಬಚಾವ್ ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಾಕಷ್ಟು ಒತ್ತಡಗಳು ಕೇಳಿಬರ್ತಾ ಇದೆ. ಇದರ ಬೆನ್ನಲ್ಲೇ ಎಸ್ ಪಿ ಪಿ ಆಗಿ ನೇಮಕಗೊಂಡಿರುವಂತಹ ಪ್ರಸನ್ನಕುಮಾರ್ ಅವರನ್ನು ಕೂಡ ಬದಲಾವಣೆ ಮಾಡಬೇಕು ಅನ್ನುವಂತಹ ಒತ್ತಾಯ ಸ್ವತಃ ಸಿ ಎಂ ಮೇಲೆ ಸ್ವಪಕ್ಷೀಯ ಸಚಿವರು ಹಾಗೆಯೇ ಶಾಸಕರು ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಸಿಗ್ತಾ ಇದೆ. ಆದರೆ ಇಷ್ಟೆಲ್ಲ ಒತ್ತಡಗಳು ಕೇಳಿಬಂದಿರುವಂತಹ ಬೆನ್ನಲ್ಲೇ ಈ ಹಿಂದೆ ಗೃಹ ಸಚಿವ ಪರಮೇಶ್ವರ್ ಒಂದು ಮಾತನ್ನು ಹೇಳಿದರು. ಎಸ್ ಪಿ ಪಿ ಆಗಿ ನೇಮಕಗೊಂಡಿರುವಂತಹ, ಅಂದರೆ ವಿಶೇಷ ಸರ್ಕಾರಿ ಅಭಿಯೋಜಕರಾಗಿ ನೇಮಕಗೊಂಡಿರುವಂತಹ ಪ್ರಸನ್ನಕುಮಾರ್ ಅವರನ್ನು ಬದಲಾವಣೆ ಮಾಡಿದರೆ ತಪ್ಪೇನು ಅನ್ನುವಂತಹ ಒಂದು ಪ್ರಶ್ನೆಯನ್ನು ಮಾಧ್ಯಮದವರಿಗೆ ಕೇಳಿದರು. ಅಂದರೆ ಆ ಮೂಲಕ ಎಲ್ಲೋ ಒಂದು ಕಡೆ ಸಚಿವರು ಮತ್ತು ಶಾಸಕರ ಒತ್ತಾಯಕ್ಕೆ, ಒತ್ತಡಕ್ಕೆ ಗೃಹ ಸಚಿವರು ಮಣದ್ರ ಅನ್ನುವಂತಹ ಒಂದು ಅನುಮಾನನೂ ಕೂಡ ಮೂಡಿತ್ತು. ಜೊತೆಗೆ ಮಾಧ್ಯಮಗಳಾಗಿರ್ಬೋದು, ಸೋಷಿಯಲ್ ಮೀಡಿಯಾದಲ್ಲಿ, ಅಂದರೆ ಸಾಮಾಜಿಕ ಜಾಲತಾಣದಲ್ಲಿ ಈ ಬಗ್ಗೆ ಸಾಕಷ್ಟು ಟೀಕೆಗಳು ಕೂಡ ವ್ಯಕ್ತವಾಯಿತು. ಈ ಒಂದು ಪ್ರಕರಣದಲ್ಲಿ ದರ್ಶನ್ ಅವರನ್ನು ಬಚಾವ್ ಮಾಡುವಂಥ ಕೆಲಸ ಆಗ್ತಾ ಇದೆ ಅನ್ನುವಂತಹ ಒಂದು ಆ್ಯಂಗಲ್ದಲ್ಲಿ ಸುದ್ದಿಯನ್ನು ಕೊಡುವ ಸುದ್ದಿಯನ್ನು ಬಿತ್ತರಿಸಿದ್ವು. ಜೊತೆಗೆ ಇಷ್ಟೆಲ್ಲ ಒತ್ತಡಗಳಾಗಿರ್ಬೋದು, ಎಲ್ಲವೂ ಇದ್ದರೂ ಕೂಡ ಸಿ ಎಂ ಮಾತ್ರ ಯಾವುದೇ ಕಾರಣಕ್ಕೂ ನಾವು ಸರ್ಕಾರಿ ಅಭಿಯೋಜಕರನ್ನು ಅಥವಾ ಸ್ಪೆಷಲ್ ಪಬ್ಲಿಕ್ ಪ್ರಾಸಿಕ್ಯೂಟರ್ ಏನಿದ್ದಾರೆ, ಅಂದರೆ ಎಸ್ ಪಿ ಪಿ ಏನಿದ್ದಾರೆ, ಅವರನ್ನು ನಾವು ಬದಲಾವಣೆ ಮಾಡೋದೇ ಇಲ್ಲ ಅನ್ನುವಂಥ ಒಂದು ಖಡಕ್ ಆಗಿ ಮಾತನ್ನು ಹೇಳಿರುವಂಥದ್ದು. ಇದಕ್ಕೆ ಪ್ರಮುಖವಾದಂಥ ಕಾರಣ ಏನು ಅಂತಂದರೆ, ಯಾವಾಗ ರೇಣುಕಾಸ್ವಾಮಿ ಕೊಲೆ ಪ್ರಕರಣ ಬೆಳಕಿಗೆ ಬಂತೋ ಅದಾದ ನಂತರ ನಟ ದರ್ಶನ್ ಅವರ ಕೈವಾಡ ಇದೆ, ಅವರು ಈ ಒಂದು ಹತ್ಯೆಯಲ್ಲಿ ಭಾಗಿಯಾಗಿದ್ದಾರೆ, ಜೊತೆಗೆ ಮೃಗೀಯ ರೀತಿಯಾಗಿ ವರ್ತನೆಯನ್ನು ತೋರಿರುವಂಥದ್ದು, ಮನಸ್ಸೋ ಇಚ್ಛೆ ಹಲ್ಲೆಯನ್ನು ಮಾಡಿ ಆ ರೇಣುಕಾಸ್ವಾಮಿಯ ಜೀವವನ್ನು ತೆಗೆದರೆ ತೆಗೆದಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಗೊತ್ತಾಯಿತು. ಪೊಲೀಸರು ಇದರ ಜಾಡನ್ನು ಹಿಡಿದು ಯಾವ ಒಂದು ಪಟ್ಟಣಗೆರೆ ಶೆಡ್ ಏನಿದೆ, ಜಯಣ್ಣವರಿಗೆ ಸೇರಿರುವಂಥ ಶೆಡ್ಡು, ಅಲ್ಲಿ ಹತ್ಯೆ ಆಗಿದೆ ಅನ್ನುವಂಥದ್ದು ತಿಳಿದು ಬರುತ್ತೆ. ಅಲ್ಲಿರುವಂತಹ ಸಿ ಸಿ ಟಿ ವಿ ಫುಟೇಜ್ಗಳನ್ನು ಎಲ್ಲವನ್ನೂ ಕೂಡ ಪೊಲೀಸ್ನವರು ವಶಕ್ಕೆ ಪಡಿಸ್ಕೊಂಡು ಅಲ್ಲಿ ಸೆರೆಯಾದಂತಹ ದೃಶ್ಯಗಳನ್ನು ನೋಡುವಂಥ ಕೆಲಸವನ್ನು ಮಾಡ್ತಾರೆ. ಆ ಒಂದು ದೃಶ್ಯವನ್ನು ಸ್ವತಃ ಪೊಲೀಸ್ನವರು ಸಿ ಎಂ ಸಿದ್ದರಾಮಯ್ಯನವರಿಗೆ ತೋರಿಸಿದ್ದಾರೆ. ಅಂದರೆ ಹಲ್ಲೆಗೆ ಸಂಬಂಧಪಟ್ಟಂತಹ ವಿಡಿಯೋವನ್ನು ಸ್ವತಃ ಸಿ ಎಂ ಅವರೇ ನೋಡಿದ್ದಾರೆ. ಹಾಗಾಗಿ ಆ ವಿಡಿಯೋವನ್ನು ನೋಡಿದಂತಹ ಸಿ ಎಂ ಸ್ವತಃ ಶಾಕಿಗೆ ಒಳಗಾಗಿದ್ದಾರೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಹೀಗಾಗಿಯೇ ಎಷ್ಟೇ ಒತ್ತಡ ಬಂದರೂ ಕೂಡ, ಏನೇ ಆದರೂ ಕೂಡ ದರ್ಶನ್ ಮತ್ತು ಆತನ ಗ್ಯಾಂಗ್ ಏನಿದೆ ಅದನ್ನು ಬಚಾವ್ ಮಾಡುವಂಥ ಪ್ರಶ್ನೆಯೇ ಇಲ್ಲ. ಜೊತೆಗೆ ನಾವು ಯಾವುದೇ ಕಾರಣಕ್ಕೂ ಸರ್ಕಾರ ಇದರಲ್ಲಿ ಹಸ್ತಕ್ಷೇಪ ಮಾಡೋದೇ ಇಲ್ಲ, ಹಾಗೆಯೇ ಎಸ್ ಪಿ ಪಿ ಏನು ನೇಮಕ ಆಗಿದ್ದಾರೆ ಅವರನ್ನು ಬದಲಾವಣೆ ಮಾಡೋದೇ ಇಲ್ಲ ಅನ್ನುವಂತಹ ಒಂದು ಕಡ್ಡಿ ತುಂಡು ಮಾಡಿದ ರೀತಿಯಲ್ಲಿ ಸಿದ್ದರಾಮಯ್ಯನವರು ಸ್ಪಷ್ಟನೆಯನ್ನು ಕೊಟ್ಟಿರುವಂಥದ್ದು. ಇದಕ್ಕೆ ಸೊ ರಾಜ್ಯದೆಲ್ಲೆಡೆ ಒಂದಷ್ಟು ಮೆಚ್ಚುಗೆನೂ ಕೂಡ ವ್ಯಕ್ತವಾಗ್ತಾಯಿದೆ. ಯಾಕೆಂತಂದರೆ ಸಾಮಾನ್ಯವಾಗಿ ಒಬ್ಬ ಸ್ಟಾರ್ ನಟ ಇಂತಹ ಒಂದು ಪ್ರಕರಣದಲ್ಲಿ ಭಾಗಿಯಾಗಿದ್ದಾರೆ ಅಂತಂದರೆ ಅವರನ್ನು ಬಚಾವ್ ಮಾಡುವಂಥ ಕೆಲಸ ಸರ್ಕಾರದ ವತಿಯಿಂದ ಆಗ್ತಾ ಇದೆ ಅನ್ನುವಂತಹ ಒಂದು ಅನುಮಾನ ಇತ್ತು. ಆದರೆ ಈ ಎಲ್ಲ ಅನುಮಾನಗಳನ್ನು ಸ್ವತಃ ಸಿದ್ದರಾಮಯ್ಯ ದೂರ ಮಾಡಿದ್ದಾರೆ ಅನ್ನುವಂತಹ ಒಂದು ಮಾತುಗಳು ಕೇಳಿಬರ್ತಾ ಇದೆ. ಜೊತೆಗೆ ಇತ್ತೀಚೆಗೆ ನಡೆದಂತಹ ಒಂದು ಕ್ಯಾಬಿನೆಟ್ ಮೀಟಿಂಗಲ್ಲೂ ಕೂಡ ಸ್ವತಃ ಸಿ ಎಂ ಈ ವಿಚಾರವನ್ನು ಪ್ರಸ್ತಾಪ ಮಾಡಿದಾರಂತೆ. ಯಾವ ಸಚಿವರಾಗಿರ್ಬೋದು ಅಥವಾ ಶಾಸಕರು ಕೂಡ ಈ ಒಂದು ಪ್ರಕರಣದಲ್ಲಿ ನನ್ನ ಮೇಲೆ ಒತ್ತಡವನ್ನು ಹಾಕಲಿಕ್ಕೆ ಬರಬೇಡ್ರಿ, ಹಾಗೆಯೇ ಎಸ್ ಪಿ ಪಿ ಪ್ರಸನ್ನಕುಮಾರನ್ನು ಬದಲಾವಣೆ ಮಾಡಬೇಕು ಅನ್ನುವಂತಹ ಒಂದು ಮನವಿಯನ್ನು ಕೂಡ ನನ್ನ ಮುಂದೆ ತರಬೇಡ್ರಿ ಅನ್ನುವಂಥ ಒಂದು ಮಾತನ್ನು ಖಡಕ್ಕಾಗಿ ಸ ಕ್ಯಾಬಿನೆಟ್ನಲ್ಲಿ ನೆರೆದಿದ್ದಂತಹ ಸಚಿವರಿಗೆ ಒಂದು ಸೂಚನೆಯನ್ನು ಕೊಟ್ಟಿದ್ದಾರಂತೆ. ಹಲ್ಲೆ ನಡೆದಂಥ ಸಂದರ್ಭದಲ್ಲಿ ಅಂದರೆ ರೇಣುಕಾಸ್ವಾಮಿ ಮೇಲೆ ಎಷ್ಟು ಭಯಾನಕವಾಗಿ ಹಲ್ಲೆಯನ್ನು ಮಾಡಿದ್ದಾರೆ, ಎಷ್ಟು ವಿ ಚಿತ್ರ ವಿಚಿತ್ರವಾಗಿ ಅವನು ಅವನಿಗೆ ಚಿತ್ರ ಹಿಂಸೆಯನ್ನು ಕೊಟ್ಟಿದ್ದಾರೆ. ಈ ಎಲ್ಲ ವೀಡಿಯೋಗಳು ಸಿ ಸಿ ಟಿ ವಿಯಲ್ಲಿ ಫುಟೇಜಲ್ಲಿ ಸಿ ಸಿ ಟಿ ವಿಯಲ್ಲಿ ರೆಕಾರ್ಡ್ ಆಗಿತ್ತು. ಆ ಎಲ್ಲ ಫುಟೇಜನ್ನು ಕೂಡ ಸಿದ್ದರಾಮಯ್ಯನವರಿಗೆ ತೋರಿಸುವಂಥ ಕೆಲಸವನ್ನು ಪೊಲೀಸ್ನವರು ಅಂದರೆ ತನಿಖಾಧಿಕಾರಿಗಳು ಮಾಡಿದ್ದಾರೆ. ಹೀಗಾಗಿ ಸ್ವತಃ ಸಿ ಎಂ ಶಾಕ್ ಆಗೋದ್ರ ಜೊತೆಗೆ ಆಘಾತಕ್ಕೂ ಕೂಡ ಒಳಗಾಗಿದ್ದಾರೆ. ಅಂತಂದರೆ ಒಬ್ಬ ಸ್ಟಾರ್ ನಟ ಇಂತಹ ವಿಚಾರದಲ್ಲಿ ಇಷ್ಟು ಕ್ರೂರಿಯಾಗಿ ಅಥವಾ ಇಷ್ಟು ಮೃಗೀಯ ರೀತಿಯಲ್ಲಿ ವರ್ತನೆಯನ್ನು ಮಾಡಿದಾರಾ ಅನ್ನುವಂತಹ ಒಂದು ತಮ್ಮಷ್ಟಕ್ಕೆ ತಾವು ಪ್ರಶ್ನೆಯನ್ನು ಕೂಡ ಹಾಕ್ಕೊಂಡಿದ್ದಾರಂತೆ. ಜೊತೆಗೆ ಈ ಎಲ್ಲ ಅಂದರೆ ಈ ವಿಡಿಯೋನ ನೋಡಿದಂತಹ ಸ್ವತಃ ಸಿ ಎಂ ಇವತ್ತು ಅಂದರೆ ಇತ್ತೀಚೆಗೆ ನಡೆದಂತಹ ಒಂದು ಕ್ಯಾಬಿನೆಟ್ ಮೀಟಿಂಗಲ್ಲಿ ಯಾವ ಸಚಿವರು ಕೂಡ ನನ್ನ ಮೇಲೆ ಒತ್ತಡವನ್ನು ತರಬೇಡ್ರಿ, ನನ್ನ ಬಳಿ ದರ್ಶನ್ ಪರವಾಗಿ ನೀವು ಬ್ಯಾಟಿಂಗನ್ನು ಮಾಡಲಿಕ್ಕೆ ಬರಲೇಬೇಡ್ರಿ ಅನ್ನುವಂತಹ ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ಯಾರು ತಪ್ಪು ಮಾಡಿದ್ದಾರೆ ಅವರಿಗೆ ಶಿಕ್ಷೆ ಆಗಲೇಬೇಕು. ಕಾನೂನು ಪ್ರಕಾರ ತನಿಖಾಧಿಕಾರಿಗಳು ಯಾವ ರೀತಿಯಾಗಿ ತನಿಖೆಯನ್ನು ನಡೆಸಬೇಕು, ಕಾನೂನು ಪ್ರಕಾರ ತಪ್ಪಿತಸ್ಥರಿಗೆ ಯಾವ ರೀತಿಯಾದಂಥ ಒಂದು ಶಿಕ್ಷೆ ಆಗಬೇಕು, ಅವೆಲ್ಲವೂ ಕೂಡ ಆಗತ್ತೆ ಅನ್ನುವಂತಹ ಒಂದು ಮಾತನ್ನು ಹೇಳಿರುವಂಥದ್ದು. ಅದರ ಜೊತೆಗೇ ಯಾವ ಸಚಿವರಾಗಿರ್ಬೋದು, ಜೊತೆಗೆ ಶಾಸಕ ಶಾಸಕರಿಗೂ ಕೂಡ ಒಂದು ಮನವಿಯನ್ನು ಮಾಡಿದ್ದಾರೆ, ಒಂದು ಸೂಚನೆಯನ್ನು ಕೊಟ್ಟಿದ್ದಾರೆ. ದರ್ಶನ್ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಅಥವಾ ದರ್ಶನ್ ವಿಚಾರ ಸಂಬಂಧಪಟ್ಟಂತೆ ಯಾರೂ ಕೂಡ ಹೆಚ್ಚು ಮಾತನಾಡುವಂಥದ್ದು ಬೇಡ ಅನ್ನುವಂಥ ಒಂದು ಸೂಚನೆಯನ್ನು ಕೊಟ್ಟಿರುವಂಥದ್ದು. ಅಂದರೆ ಆರಂಭದಲ್ಲಿ ಒಂದು ಮಾತು ಕೇಳಿ ಬರ್ತಾ ಇತ್ತು, ಸರ್ಕಾರ ಎಲ್ಲೋ ಒಂದು ಕಡೆ ಒತ್ತಡಕ್ಕೆ ಮಣಿದು ಎಸ್ ಪಿ ಪಿ ಏನಿದ್ದಾರೆ ಅವರನ್ನು ಬದಲಾವಣೆ ಮಾಡ್ತಾರೆ ಅನ್ನುವಂಥದ್ದು. ಯಾವಾಗ ಸ್ವತಃ ಸಿ ಎಮ್ ಹಲ್ಲೆ ಮಾಡಿರುವಂಥ ಹಲ್ಲೆ ಆಗಿರುವಂತಹ ವಿಡಿಯೋಗಳನ್ನು ನೋಡಿದ್ರೋ ಅವರು ಕೂಡ ಯಾರು ತಪ್ಪು ಮಾಡಿದ್ದಾರೆ ಅಂದರೆ ಒಬ್ಬ ಮನುಷ್ಯನ ಮನುಷ್ಯನ ಮೇಲೆ ಮನುಷ್ಯನ ರೀತಿ ವರ್ತನೆಯನ್ನು ಮಾಡದೆ ಮೃಗಿಯ ರೀತಿಯಲ್ಲಿ ವರ್ತನೆಯನ್ನು ಮಾಡಿರುವಂಥದ್ದು ಸರಿಯಲ್ಲ. ಈ ಆ ವಿಡಿಯೋವನ್ನು ನೋಡಿ ಯಾರು ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಆಗಲೇಬೇಕು ಅನ್ನುವಂತಹ ನಿಟ್ಟಿನಲ್ಲಿ ಈ ಒಂದು ತೀರ್ಮಾನವನ್ನು ಕೈ ಕೈಗೊಂಡಿರುವಂಥದ್ದು. ಜೊತೆಗೆ ಒಂದಷ್ಟು ಮಾತುಗಳು ಕೇಳಿ ಬರ್ತಾ ಇತ್ತು, ಯಾ ಈ ಪ್ರಸನ್ನ ಕುಮಾರ್ ಅವರನ್ನು ಬದಲಾವಣೆ ಮಾಡಬೇಕು, ಜೊತೆಗೆ ನಾವು ಒಂದು ಎರಡು ಮೂರು ಹೆಸರುಗಳನ್ನು ಸೂಚನೆಯನ್ನು ಕೊಟ್ಟಿದ್ದೀವಿ, ಆ ಅವರನ್ನು ಎಸ್ ಪಿ ಪಿ ಆಗಿ ನೇಮಕ ಮಾಡಬೇಕು ಅನ್ನುವಂತಹ ಒಂದು ಮನವಿಯನ್ನು ಕೆಲ ಸಚಿವರು ಮಾಡಿದ್ರು ಅನ್ನುವಂಥದ್ದು ಕೇಳಿಬರ್ತಾ ಇದೆ. ಹಾಗಾಗಿ ಯಾರು ಕೂಡ ಇನ್ನು ಮುಂದೆ ದರ್ಶನ್ ಪರವಾಗಿ ನನ್ನ ಹತ್ರ ಮಾತಾಡಲಿಕ್ಕೆ ಬರೋದು ಬೇಡ, ಯಾರು ತಪ್ಪು ಮಾಡಿದರೆ ಅವರಿಗೆ ಶಿಕ್ಷೆ ಕಾನೂನು ಪ್ರಕಾರವಾಗಿ ಆಗತ್ತೆ, ನಾವು ಸರ್ಕಾರ ಈ ಒಂದು ಪ್ರಕರಣದಲ್ಲಿ ಹಸ್ತಕ್ಷೇಪ ಮಾಡೋದಿಲ್ಲ ಅನ್ನುವಂತಹ ಒಂದು ಖಡಕ್ ಸೂಚನೆಯನ್ನು ಸಿ ಎಂ ಕೊಟ್ಟಿದ್ದಾರೆ. ಹಾಗಾಗಿನೇ ಬಚಾವ್ ಎಲ್ಲೊಂದು ಕಡೆ ಸ ದರ್ಶನ್ ಬಚಾವ್ ಆಗ್ತಾರೆ ಆಗ್ತಾರೆ ಅನ್ನುವಂಥ ಹಂತದಲ್ಲಿ ಸರ್ಕಾರ ಕೈಗೊಂಡಿರುವಂತಹ ಈ ಒಂದು ಕಟ್ಟುನಿಟ್ಟಿನ ನಿರ್ಧಾರ ಎಲ್ಲೋ ಒಂದು ಕಡೆ ದರ್ಶನ್ಗೆ ಶಿಕ್ಷೆ ಆಗೋದು ಖಚಿತ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ.